ಸರ್ ಇದು ಮೇಜರ್ ಥ್ಯಾಂಕ್ ಯು ಸರ್ ಈ ಕ್ವೆಶನ್ ಕೇಳಿದ್ದಕ್ಕೆ ತುಂಬ ಇಂಪ್ರೆಸ್ ಆಗಿದ್ದೀನಿ ಐ ಲವ್ ಯು ಸರ್ ಏನಕ್ಕೆ ಸರ್ ಏನಕ್ಕೆ ಸರ್ ಆ್ಯಕ್ಚುಲಿ ಇಲ್ಲಿ ಮೇಜರ್ ಏನಕ್ಕೆ ಸರ್ ಆ್ಯಕ್ಚುಲಿ ಸರ್ ಸಿನಿಮಾನ ಮುಟ್ಸೋದ್ರಲ್ಲಿ ಸಿಕ್ಕಾಬೇ ಫೇಲ್ಯೂರ್ ಆಗ್ತದೆ ಯಾಕೆಂದ್ರೆ ಕಂಟೆಂಟ್ ನಮ್ಗೆ ಏನು ಗೊತ್ತಿದೆ ನನಗೆ ಟಾರ್ಗೆಟೆಡ್ ಆಡಿಯನ್ಸ್ ಯೂಶಲಿ ಏನಿದೆ ಸರ್ ಈಗ ಬಿಗಿನರ್ಸ್ ಇವಾಗ ನಾನು ಆಡಿಯನ್ಸ್ ಮುಂದೆ ನನಗೆ ನನಗೆ ಆಡಿಯನ್ಸ್ ನನ್ನ ಸಿನಿಮಾಗೆ ಬರೋರು ಫಸ್ಟ್ ಕಸ್ಟಮರ್ ಯಾಕೆಂದ್ರೆ ಯಾರಿಗೂ ಫ್ಯಾನ್ ವೈಸ್ ಇಲ್ಲ ಸರ್ ಓಕೆ ಇದು ಕ್ಲಿಯರ್ ವರ್ಡ್ ಓಕೆ ಇವಾಗ ನಾನು ಕೊಡು ಸಿನಿಮಾನ ಟ್ರೈಲರ್ ಆಗಿರ್ಬೋದು ಸಾಂಗ್ ಆಗಿರ್ಬೋದು ನೋಡ್ಕೊಂಡು ಜನ ಆಡಿಯನ್ಸಿಗೆ ಬರ್ತಾರೆ ಆ ಆಡಿಯನ್ಸ್ ಯಾರು ನನ್ನ ಟಾರ್ಗೆಟ್ ಆಡಿಯನ್ಸ್ ಯಾರು ನಾನು ಮೇಜರ್ಲಿ ಟಾರ್ಗೆಟ್ ಆಡಿಯನ್ಸ್ ನನಗೆ ಯೂತ್ಸ್ ಟೀನೇಜಸ್ ಟೀನೇಜರ್ನ ಕರೆಸ್ಬೇಕು ಅಂದರೆ ನಾನು ಎಲ್ಲೆಲ್ಲಿ ಯಾವ್ಯಾವ ಸೆಗ್ಮೆಂಟಲ್ಲಿ ಮಾರ್ಕೆಟ್ ಮಾಡಬೇಕು ಯಾವ್ಯಾವ ಥಿಯೇಟ್ರಲ್ಲಿ ಸಿನಿಮಾ ಹಾಕಬೇಕು ಎಲ್ಲೆಲ್ಲಿ ಹೇಗೆ ಹಾಕಬೇಕು ಅಂತ ನನಗೆ ಡಿಸೈನ್ ಇರುತ್ತೆ ಸಿನಿಮಾ ಒಳಗಡೆ ಯಾವ್ದು ಕಂಟೆಂಟು ಎಲ್ಲೆಲ್ಲಿ ಕನೆಕ್ಟ್ ಆಗುತ್ತೆ ಅಂತ ಒಂದು ಬ್ರೀಫ್ ಐಡಿಯಾ ಸಿಗುತ್ತೆ ಸರ್ ಈ ಪಾಯಿಂಟಿಗೋಸ್ಕರೇ ನಾನು ನಾನೇ ಓನ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ ಸರ್ ಸರ್ ಈ ಆಲ್ಮೋಸ್ಟ್ ಒನ್ ಫೋರ್ಟಿ ಸೆಂಟರ್ಸಲ್ಲಿ ರಿಲೀಸ್ ಆಗಿದೆ ಬಟ್ ಇನ್ನೊಂದು ಖುಷಿ ತುಂಬ ಖುಷಿ ವಿಚಾರ ಸರ್ ಫಸ್ಟ್ ಟೈಮ್ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದೀನಿ ನನಗೆ ಇಂಡಸ್ಟ್ರಿ ತುಂಬ ಪಾಸಿಟಿವ್ ಆಗಿ ಸಪೋರ್ಟ್ ಮಾಡ್ತಿದೆ ದೊಡ್ಡ ದೊಡ್ಡ ಎಕ್ಸಿಬ್ಯೂಟರ್ಸ್ ಡಿಸ್ಟ್ರಿಬ್ಯೂಟರ್ಸ್ ಫೋನ್ ಮಾಡಿ ಗಳನ್ನ ಕೊಡ್ತಾ ಇದ್ದಾರೆ ಇನ್ನೂ ಬೆಟ್ರಾಗಿ ಹೇಳಬೇಕು ಅಂದರೆ ಒಂದು ತಮಿಳ್ ಸಿನಿಮಾ ಲಾಸ್ಟ್ ರಿಲೀಸ್ ಆಗಿದೆ ದೊಡ್ಡ ಸ್ಟಾರ್ ಸಿನಿಮಾ ಆ ಸಿನಿಮಾದ ಮೂವತ್ತು ಮೂವತ್ತೈದು ಸೆಂಟ್ರ್ ಆ ಸಿನಿಮಾನ ಕಿತ್ತು ವಿದ್ಯಾರ್ಥಿ ವಿದ್ಯಾರ್ಥಿನೇ ಕೊಡ್ತಾ ಇದ್ದಾರೆ ಸರ್ ಇಲ್ಲಿ ಗೊತ್ತಾಗಿದ್ದ ವಿಷಯ ಏನಂದ್ರೆ ಅದು ನನಗೂ ಫೀಲ್ ಆಯ್ತು ಅದೇ ಲಾಸ್ಟ್ ವೀಕು ಆ ದೊಡ್ಡ ಸಿನಿಮಾ ಆದಾಗ ಕನ್ನಡ ಸಿನಿಮಾಗಳು ಯಾವ್ದು ರಿಲೀಸ್ ಮಾಡಬೇಡಿ ಅಂತ ಎದುರಿಸಿದ್ರು ಆಫ್ಟರ್ ಒನ್ ವೀಕ್ ಈ ಪರಿಸ್ಥಿತಿ ಚೇಂಜ್ ಆಗಿದೆ ಇಲ್ಲಿ ಇಲ್ಲಿ ನನ್ನ ಅನುಭವಕ್ಕೆ ಬಂದಿದ್ದು ವಿದ್ಯಾರ್ಥಿ ವಿದ್ಯಾರ್ಥಿನ ಒಳ್ಳೆ ಕಂಟೆಂಟ್ ಸಿನಿಮಾ ಮಾಡಬೇಕು ಪಬ್ಲಿಸಿಟಿ ಚೆನ್ನಾಗಿ ಮಾಡಬೇಕು ಡೆಫಿನೆಟ್ಲಿ ಥಿಯೇಟರ್ ಮಾಲೀಕರು ಎಕ್ಸಿಬ್ಯೂಟರ್ಸು ನಮಗೆ ಕರೆದು ಸಿನಿಮಾ ಕೊಡ್ತಾ ಇದಾರೆ ಸಿನಿಮಾ ಹಾಕಿ ಹಾಕಿ ಅಂತ ಕೊಡ್ತಿದ್ದಾರೆ ಈ ಪ್ರೆಸ್ ಮೀಡಿಯಾ ಶುರು ಇಲ್ಲಿಂದ ಮೂರ್ ಆದ್ಮೇಲೆ ಮೂರ್ ಥಿಯೇಟರ್ ಕಮಿಟ್ ಆಯ್ತು ಸರ್ ಒನ್ ಲಾಸ್ಟ್ ಒನ್ ಅವರ್ ಅಲ್ಲಿ ಮಾಲ್ಗೆ ಆಗದೆ ಇರೋ ಕನ್ನಡ ಸಿನಿಮಾ ಆಗದೆ ಇರೋ ಮಾಲ್ಗೆ ಇವತ್ತು ಈಗ ಈಗ ತ್ರೀ ಕಾಲ್ಸ್ ಬಂದಿದೆ ಫಸ್ಟ್ ಟೈಮ್ ಕನ್ನಡ ಸಿನಿಮಾ ಹಾಕ್ತಿದಾರೆ ಮಾಲ್ ಅಲ್ಲಿ ಹೊಸಬುರ್ದು ಅಷ್ಟರ ಮಟ್ಟಿಗೆ ನಂಗೆ ಸಪೋರ್ಟ್ ಮಾಡ್ತಿದ್ರೆ ಸರ್ ತುಂಬಾ ಪಾಸಿಟಿವ್ ವೈಬ್ಸ್ ಇದೆ ಅದನ್ನ ಅದಕ್ಕೆ ಸಾಕ್ಷಿ ನಾನೇ ಅದಕ್ಕೆ ವಿತ್ ಡಾಕ್ಯುಮೆಂಟ್ ಸಮೇತ ಕೊಡ್ತೀನಿ ಇದೆಲ್ಲ ಆರ್ಗ್ಯಾನಿಕ್ ಸರ್ ಹಾಂ ಸರ್ ಅಟೆಂಡ್ ಮಾಡಿದ್ದೀನಿ ಯೂಶ್ವಲಿ ಅಂದರೆ ಬೇರೆ ಬೇರೆದಂದರೆ ಕಾಲೇಜುಗಳಿಗೆ ಇವೆಂಟ್ ಮಾಡಿದ್ದೀನಿ ಎಸ್ಪೆಷಲಿ ನನಗೆ ತುಂಬ ಕಾನ್ಫಿಡೆಂಟ್ ಅಂದರೆ ಚಂದನ್ ಸರ್ ಸಿ ಎಸ್ ಮೇಲೆ ಬಿಕಾಸ್ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಐನೂರು ಆರ್ನೂರು ಶೋ ಮಾಡಿರ್ತಾರೆ ಸರ್ ಇದುವರೆಗೂ ಅಂದರೆ ಸರ್ ಅವರಿಗೆ ಯೂತು ಸಿಕ್ಕೋ ಕಡೆ ಫ್ಯಾನ್ ಕ್ರೌಡ್ ಇದೆ ಆಮೇಲೆ ಅವರು ಪಾರ್ಟಿಗೆ ಹೆಜ್ಜೆ ಆಗದವ್ರಿಲ್ಲ ಪಾರ್ಟಿಗೆ ಕುಡ್ದವರಿಲ್ಲ ಸೊ ಹಂಗಾಗಿ ಅವರು ಓಪನಿಂಗ್ ಬರ್ತಾರೆ ಅಂತ ಒಂದು ನಂಬಿಕೆ ಅದೆಲ್ಲದಕ್ಕೂ ಇಂಪಾರ್ಟೆಂಟ್ ಆಗಿ ಪ್ರತಿ ಕಾಲೇಜ್ ಗೆ ನಮ್ಮ ಎಲ್ಲ ಟೀಮ್ ನಾಲ್ಕು ಜನ ಈ ಕಾಲೇಜ್ ಪ್ರತಿ ಫೆಸ್ಟ್ಗೂ ಹೋಗ್ತಾ ಇದೀವಿ ಇನ್ವೈಟ್ ಮಾಡ್ತಾ ಇದೀವಿ ಮೇಜರ್ಲಿ ನನಗೆ ವಿದ್ಯಾರ್ಥಿ ವಿದ್ಯಾರ್ಥಿ ಕನೆಕ್ಟ್ ಆಗ್ತದೆ ಮತ್ತೆ ನನ್ನ ಟೀಮ್ ಇಂಡಿವಿಜುವಲ್ ಹೋಗಿ ಪ್ರತಿ ಕಾಲೇಜ್ಗೂ ವರ್ಕ್ ಸರ್ ಹಂಗಾಗಿ ಅವ್ರು ಬರ್ತಾರೆ ನನ್ನ ನಿರೀಕ್ಷೆ ಸರ್ ರೈನ್ ಆಚಲಿ ತುಂಬಾ ಬರ್ಬೇಕಾಗಿತ್ತು ನಮ್ಗೂ ಸ್ವಲ್ಪ ಕಮ್ಮಿ ಕಮ್ಮಿ ಬರ್ತಾ ಇದೆ ಅಂತ ಫೀಲ್ ಇದೆ ನಂಗೆ ನಾನು ಬಳ್ಳಾಡವ್ರೆ ಆ ಕಡೆ ಬಾಗ್ದವ್ರು ಊರಲ್ಲೂ ಮಳೆ ಇಲ್ಲ ಸರ್ ಸರ್ ನೆಕ್ಸ್ಟ್ ಏನಾದ್ರೂ ಕ್ವಶನ್ಸ್ ಇದೆ ಸರ್ ಓಕೆ ಅದಕ್ಕಿಂತ ಮುಂಚೆ ಏನಂದ್ರೆ ಸರ್ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಇದುವರೆಗೂ ತುಂಬಾ ಚೆನ್ನಾಗಿ ಪಬ್ಲಿಸಿಟಿ ಮಾಡಿದ್ರ ಕನ್ನಡ ಸಿನಿಮಾಗೆ ಬರಲ್ಲ ಬರಲ್ಲ ಅಂತ ತುಂಬಾ ವರ್ಡ್ಸ್ ನಾನು ತುಂಬಾ ಸರಿ ಕೇಳಿದ್ದೀನಿ ಆಕ್ಚುಲಿ ನನಗೂ ತುಂಬಾ ಜನ ಹೇಳಿದ್ದಾರೆ ಅಂತ ರಿಕ್ವೆಸ್ಟ್ ನಾವು ಒಳ್ಳೆ ಕಂಟೆಂಟ್ ಕೊಟ್ಟಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸೊ ಒಳ್ಳೆ ಕಂಟೆಂಟ್ ನಾನು ನಾನು ಕೊಟ್ಟಿಲ್ಲ ಅಥವಾ ನಾವು ಕೊಟ್ಟಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಡೆಫಿನೆಟ್ಲಿ ಇಂಡಸ್ಟ್ರಿ ಸೂಪರ್ ಆಗಿದೆ ನಾವು ಕಂಟೆಂಟ್ ಆಡಿಯನ್ಸ್ ಇದ್ದಾರೆ ಸರ್ ನನ್ನ ಫ್ಯಾಮಿಲಿಯಲ್ಲೇ ಹದಿನೆಂಟು ಜನ ಸಾಫ್ಟ್ವೇರ್ ಇಂಜಿನಿಯರ್ ಪ್ರತಿ ವೀಗೂ ಕೇಳ್ತಾರೆ ಯಾವ ಕನ್ನಡ ಸಿನಿಮಾ ಚೆನ್ನಾಗಿದೆ ಹೋಗಬೇಕು ಅಂತ ಕೇಳ್ತಾರೆ ಸರ್ ಸೊ ನಾವು ಅವ್ರಿಗೆ ಕಂಟೆಂಟ್ ಸಪ್ಲೈ ಕೊಡ್ತಿಲ್ಲ ಅನ್ನೋದು ನನಗೆ ಗೊತ್ತಾಗ್ತಿದೆ ಸೊ ಹಂಗಾಗಿ ನಾವು ಚೆನ್ನಾಗಿ ಸಿನಿಮಾ ಮಾಡಬೇಕು ಆಡಿಯನ್ಸ್ ಡೆಫಿನೆಟ್ಲಿ ಇದ್ದಾರೆ ಎಲ್ಲೂ ಹೋಗಿಲ್ಲ ಇಲ್ಲಾಂದರೆ ಮೂವತ್ತು ಕೋಟಿ ನಲ್ವತ್ತು ಕೋಟಿ ಕಲೆಕ್ಷನ್ಸ್ ಆಗೋಲ್ಲ ಒಳ್ಳೆ ಕೊಟ್ಟರೆ ಡೆಟ್ ಆಗಿ ಬರ್ತಾರೆ ವಿದ್ಯಾರ್ಥಿ ವಿದ್ಯಾದ್ರ ಓಪನಿಂಗ್ ಬರುತ್ತೆ ಅನ್ನೋ ಮುನ್ಸೂಚನೆ ಡೆಫಿನೆಟ್ ಆಗಿ ಸಿಕ್ಕಿದೆ ಸೊ ಎಲ್ಲರೂ ಕೇಳ್ತಿದ್ದಾರೆ ಬುಕ್ಕಿಂಗ್ಸ್ ಓಪನ್ ಮಾಡಿ ಅಂತ ನಮ್ಮ ಅಫಿಷಿಯಲ್ ನಂಬರ್ ಕೊಟ್ಟಿದೆ ಅದಕ್ಕೆ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ ಅಷ್ಟರ ಮಟ್ಟಿಗೆ ಪಾಸಿಟಿವ್ ಆಗಿದೆ ಸರ್ ಇದೆಲ್ಲದಕ್ಕೂ ಕಾರಣ ಏನಿದೆ ಸರ್ ನೀವುಗಳು ಬಿಕಾಸ್ ಆಫ್ ನೀವು ಬರೆದಿರೋ ಒಂದೊಂದು ಆರ್ಟಿಕಲ್ ಒಂದೊಂದು ವೀಡಿಯೋಸು ಎಲ್ಲಾದ್ರು ತುಂಬಾ ಸಪೋರ್ಟಿವ್ ಆಗಿದೆ ಪ್ಲೀಸ್ ಸಪೋರ್ಟ್ ಮಾಡಿ ಬಿಕಾಸ್ ಆಫ್ ಏನಂದ್ರೆ ಇಲ್ಲಿ ಮೇಜರ್ಲಿ ನಾನು ಇದುವರೆಗೂ ನಾಲ್ಕು ಪ್ರೆಸ್ ಮೀಟಲ್ಲಿ ನನ್ನ ಪ್ರೊಡ್ಯೂಸರ್ ಬಗ್ಗೆ ಮಾತಾಡಲಿಲ್ಲ ಇವತ್ತು ಮಾತಾಡ್ತಿದ್ದೀನಿ ಸುಬ್ರಹ್ಮಣ್ಯ ಸರ್ ನನಗೇ ಸುಬ್ರಹ್ಮಣ್ಯ ಸರ್ ಆ್ಯಂಡ್ ಗೌಡ್ರು ಈ ಸಿನಿಮಾ ಏನಾದರೂ ರಿಯಲ್ ಹೀರೋ ಅಂತ ಹೇಳಿದ್ರೆ ಅವ್ರಿಪ್ರೆಸೂ ಈ ಸಿನಿಮಾ ನಾನು ಏನೇ ಕೇಳಿದಾಗ್ಲೂ ಅವರು ಇವತ್ತಿನವರೆಗೂ ಇಲ್ಲ ಅಂತ ಹೇಳಿದ ನಾನೇ ಅವ್ರನ್ನ ಕಂಟ್ರೋಲ್ ಮಾಡಿದ್ದೀನಿ ಬೇಡ ಸರ್ ಈ ಪ್ರಾಡಕ್ಟ್ನಿಗೆ ಎಷ್ಟು ಖರ್ಚು ಮಾಡಬಾರ್ದು ಅಂತ ನಾನು ಕರಡಲ್ವ ಸರ್ ನಾನೇ ಬೇಡ ಬೇಡ ಅಂತ ನಾನು ಅವಾಯ್ಡ್ ಮಾಡಿದೀನಿ ಅವ್ರು ಯಾವತ್ತೂ ಅವಾಯ್ಡ್ ಮಾಡಿಲ್ಲ ಬಿಕಾಸ್ ಆಫ್ ಒಂದು ಪ್ರಾಡಕ್ಟಿಗೆ ಅದೇ ಆದರೂ ವ್ಯಾಲ್ಯೂ ಇರುತ್ತೆ ಅದ್ರ ಮೇಲೆ ನಾವು ಎಕ್ಸ್ಟೆಂಡ್ ಮಾಡಿದ್ರೆ ಅದರ ಆಗಿ ವರ್ಕ್ ಆಗೋಲ್ಲ ಸೊ ಎಷ್ಟು ಬೇಕೋ ಒಂದು ಪಾಯಿಂಟ್ ಹಂಡ್ರೆಡ್ ಪರ್ಸೆಂಟ್ ನೈಂಟಿ ನೈನ್ ಪರ್ಸೆಂಟ್ ಮಾತ್ರ ನಾವು ಸ್ಪೆಂಡ್ ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್ ಸ್ಪೆಂಡ್ ಮಾಡಿದ್ರೆ ವರ್ಕೌಟ್ ಆಗಲ್ಲ ಜಾಸ್ತಿ ಪಬ್ಲಿಸಿಟಿನೂ ಮಾಡಿದ್ರು ಡೇಂಜರಸ್ ಆಗಿ ಹಂಗಾಗಿ ನನಗೆ ಪ್ರೊಡ್ಯೂಸರ್ ಈ ಸಿನಿಮಾದಲ್ಲಿ ಫಸ್ಟು ತುಂಬ ತುಂಬ ಆಲ್ಮೋಸ್ಟ್ ಈ ಸಿನಿಮಾ ಆಗೋದಕ್ಕಿಂತ ಮುಂಚೆ ಒಂದು ಇನ್ನೂರು ಇನ್ನೊಂದು ಇನ್ನೂರು ಎಂಬತ್ತು ಇನ್ನೂರು ತೊಂಬತ್ತು ಪ್ರೊಡ್ಯೂಸರ್ನ ಮೀಟ್ ಮಾಡಿರ್ತೀವಿ ಈ ಸಿನಿಮಾ ಬಿಫೋರ್ ಅಷ್ಟು ಡಾಟಾ ನನ್ನ ಅದರ ಮೊಬೈಲಲ್ಲಿದೆ ಬಟ್ ಎಲ್ಲೂ ಕನೆಕ್ಟ್ ಆಗ್ತಿಲ್ಲ ನನಗೆ ಯಾವುದಾದ್ರು ವಿಷಯಕ್ಕೇನೇನೋ ಡ್ರಾಪ್ ಆಗೋದು ನನಗೆ ಮತ್ತೆ ಇವ್ರಿಗೆ ಸಿನಿಮಾ ಮಾಡದ್ಮೇಲೆ ನನಗೆ ಮತ್ತೆ ಸಿನಿಮಾ ಮಾಡಬಾರ್ದು ಅಂತ ಅನ್ಸಿದೆ ಬಿಕಾಸ್ ಆಫ್ ಅವ್ರು ಕೊಟ್ಟಿರೋ ಪ್ರೀತಿ ಆ್ಯಂಡ್ ಲವ್ ಹಂಗಾಗಿ ಮತ್ತೆ ಮಾಡ್ತೀನಿ ಗೊತ್ತಿಲ್ಲ ಈ ಸಿನಿಮಾ ಮೇಲೆ ಡಿಪೆಂಡ್ ಆಗಿದೆ ಸರ್ ಹಂಗಾಗಿ ಈ ನಾಲ್ಕು ಜನ ಹುಡುಗರು ಚಂದನ್ ಸರು ಮತ್ತೆ ನಿರ್ಮಾಪಕರಿಗೆ ಈ ಸಿನಿಮಾ ಗೆಲ್ಸಿದ್ರೆ ಮತ್ತೆ ಮತ್ತೆ ಸಿನಿಮಾ ಮಾಡ್ತಾರೆ ಇಲ್ಲಾಂದ್ರೆ ಆಮೇಲೆ ಇದುವರೆಗೂ ಪ್ರೊಡ್ಯೂಸ್ ಪ್ರೊಡಕ್ಷನ್ ಬಗ್ಗೆ ಹೇಳಬೇಕು ಅಂದರೆ ಸರ್ ಅವರು ಚಾಚು ತಪ್ಪದೆ ಎಲ್ಲರಿಗೂ ಪ್ರತಿ ದಿನ ಒಂದು ರೂಪಾಯಿ ನೀವು ಯಾರಿಗೂ ಇಲ್ಲದೆ ಕ್ಲಿಯರ್ ಮಾಡಿದ್ದಾರೆ ಸರ್ ಇದು ಇಂಡಸ್ಟ್ರಿಲಿ ತುಂಬಾ ಕಷ್ಟ ದಯವಿಟ್ಟು ಒಂದು ಕ್ಲಾಸ್ ಹೊಡೀವಿ ಈ ಥರ ಪ್ರೊಡಕ್ಷನ್ ಉಳಿಸ್ಕೋಬೇಕು ಅಂದರೆ ನಾವೆಲ್ಲರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಬೇಕು ಪ್ಲೀಸ್ ಎಲ್ಲ ಕಲಾವಿದರಲ್ಲೂ ಎಲ್ಲ ಟೆಕ್ನಿಷಿಯನ್ಸ್ ಅಲ್ಲೂ ನಾನು ಒಂದೇ ರಿಕ್ವೆಸ್ಟು ಪ್ಲೀಸ್ ಇದರ ಪ್ರೊಡಕ್ಷನ್ ಕಂಪನಿಗೆ ಉಳಿಸೋದಕ್ಕೆ ಮತ್ತೆ ಮತ್ತೆ ಸಿನಿಮಾ ಮಾಡಿ ಬೇರೆ ನಿರ್ದೇಶಕರಿಗೂ ಅಥವಾ ಕಲಾವಿದರಿಗೆ ಅವಕಾಶ ಕೊಡೋದಕ್ಕೆ ನೀವು ಪ್ರೊಡಕ್ಷನ್ ವೆರೈಟಿ ಕ್ರಿಯೇಷನ್ ಉಳಿಸಿ ಬೆಳೆಸಿ ಅಂತ ನಾನು ಈ ಮುಖಾಂತರ ಕೇಳ್ಕೊಂತೀನಿ ಥ್ಯಾಂಕ್ ಯು ಲವ್ ಯು ಆಲ್ ಬನ್ನಿ ಅಲ್ಲ ಸರ್ ಡೆಫಿನೆಟ್ಲಿ ಇಲ್ಲಿ ಈ ಸಿನಿಮಾ ಬಗ್ಗೆ ಯಾಕೆಂದ್ರೆ ನನಗೆ ಮುಂದೆ ಸುಳ್ಳು ಹೇಳಿ ಸಿನ್ಮಾ ಮಾಡೋ ಅವಶ್ಯಕತೆ ಇಲ್ಲ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಎಲ್ಲ ಆರ್ಗ್ಯಾನಿಕ್ ಸಕ್ಸಸ್ ಮೀಟಲ್ಲಿ ಎಲ್ಲ ಆರ್ಗ್ಯಾನಿಕ್ ಗುಡ್ ಆರ್ ಬ್ಯಾಡ್ ಎರಡನ್ನ ನಿಮ್ಮ ನೇರವಾಗಿ ನಂಚ್ಕೊಂತ